ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೀತಾರಾಣಿ. ಇವತ್ತು ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧ ಮತ್ತು ಆತನ ಧಮ್ಮ ಪುಸ್ತಕದ ಆಯ್ದ ಭಾಗವನ್ನು ಓದುತ್ತಿದ್ದೇನೆ. ಇದನ್ನು ಕನ್ನಡಕ್ಕೆ ಅನುವಾದಿಸಿದವರು ಡಾಕ್ಟರ್ ಎನ್ ಜಗದೀಶ್ ಕೊಪ್ಪ. ಖಂಡ 3. ಕರುಣೆಗಿಂತ ಹೆಚ್ಚು ಮೈತ್ರಿಯನ್ನು ಭೋಧಿಸಿದಾಗ ಧಮ್ಮ ಸದ್ಧಮ್ಮವಾಗುತ್ತದೆ. ಜನತೆಗೆ ಕರುಣೆಯನ್ನು ಬೋಧಿಸಿದ ಬುದ್ಧನು ಸುಮ್ಮನಾಗಲಿಲ್ಲ. ಕರುಣೆ ಎಂಬುದು ಮನುಷ್ಯರ ಪಾಲಿಗೆ ಪ್ರೀತಿಯ ಒಂದು ಭಾಗವಾಗಿದೆ. ಬುದ್ಧನು ಅದನ್ನು ಮೀರಿ ಮೈತ್ರಿಯನ್ನು ಬೋಧಿಸಿದನು. ಮೈತ್ರಿ ಎಂದರೆ ಎಲ್ಲ ಜೀವಿಗಳ ಮೇಲಿನ ಪ್ರೀತಿ. ಕೇವಲ ಮನುಷ್ಯನಿಗೆ ಮಾತ್ರ ಕರುಣೆಯನ್ನು ತೋರಿದರೆ ಸಾಲದು. ಬದಲಿಗೆ ಮನುಕುಲವನ್ನು ಮೀರಿ ಎಲ್ಲ ಜೀವಂತ ಪ್ರಾಣಿಗಳ ಮೇಲೂ ಮೈತ್ರಿ ಭಾವವನ್ನು ಬೆಳೆಸಿಕೊಳ್ಳಬೇಕೆಂದು ಬುದ್ಧನು ಆಶಿಸಿದನು. ತಥಾಗತ ಶ್ರಾವಸ್ತಿಯಲ್ಲಿ ತಂಗಿದಾಗ ಇದನ್ನು ಅವನು ಒಂದು ಸುತ್ತದಲ್ಲಿ ವಿವರಿಸಿದ್ದಾನೆ. ಮೈತ್ರಿಯ ಬಗ್ಗೆ ಹೇಳುತ್ತಾ ತಥಾಗತನು ಬಿಕ್ಕುಗಳಿಗೆ ಈ ರೀತಿ ವಿವರಿಸಿದನು. ಮನುಷ್ಯನು ಭೂಮಿಯ ಒಡಲನ್ನು ಅಗೆಯುವಾಗ ಅದು ಅವನ ಮೇಲೆ ಕೋಪಿಸಿಕೊಳ್ಳುವುದೇ? ಇಲ್ಲ ಗುರುಗಳೇ ಎಂದು ಬಿಕ್ಕುಗಳು ಉತ್ತರಿಸಿದರು. ಮನುಷ್ಯ ಅರಗು ಮತ್ತು ಬಣ್ಣಗಳನ್ನು ತೆಗೆದುಕೊಂಡು ಗಾಳಿಯಲ್ಲಿ ಚಿತ್ರ ಬರೆಯಲು ಬಯಸಿದ ಎಂದು ಊಹಿಸೋಣ. ಆದರೆ ನಿಜಕ್ಕೂ ಅವನು ಆ ರೀತಿ ಮಾಡಲು ಸಾಧ್ಯವೇ? ಸಾಧ್ಯವಿಲ್ಲ ಗುರುಗಳೇ. ಏಕೆ? ಏಕೆಂದರೆ ಗಾಳಿಯಲ್ಲಿ ಕಪ್ಪು ಕಲೆಗಳಿಲ್ಲ ಎಂದು ಬಿಕ್ಕುಗಳು ಉತ್ತರಿಸಿದರು. ಅದೇ ರೀತಿ ನಿಮ್ಮ ಮನಸ್ಸಿನಲ್ಲಿಯೂ ಕಪ್ಪು ಕಲೆಗಳಿರಬಾರದು. ಅವು ನಿಮ್ಮ ಕೆಟ್ಟ ಭಾವನೆಗಳ ಪ್ರತಿಫಲನಗಳು. ಉರಿಯುವ ಪಂಜನ್ನು ಹಿಡಿದು ಗಂಗಾ ನದಿಯನ್ನು ಉರಿಸುತ್ತೇನೆಂದು ಒಬ್ಬ ಬರುತ್ತಾನೆಂದು ಊಹಿಸಿ. ಅವನು ನದಿಯನ್ನು ಹೊತ್ತಿಸಲು ಸಾಧ್ಯವೇ? ಇಲ್ಲ ತಂದೆ. ಏಕೆ? ಏಕೆಂದರೆ ಗಂಗಾ ನದಿಗೆ ದಹಿಸುವ ಗುಣವಿಲ್ಲ. ನಂತರ ತನ್ನ ಉಪದೇಶವನ್ನು ಮುಗಿಸುತ್ತಾ ಬುದ್ಧನು ಈ ರೀತಿಯಲ್ಲಿ ನುಡಿದನು. ಭೂಮಿ ತನಗೆ ನೋವಾಯಿತು ಎಂದು ಕೋಪಿಸಿಕೊಳ್ಳದಿರುವಂತೆ, ತನ್ನ ವಿರುದ್ಧ ಗಾಳಿ ಯಾವುದೇ ಕ್ರಿಯೆಗೂ ಅವಕಾಶ ನೀಡದಂತೆ, ಬೆಂಕಿಯಿಂದ ಯಾವ ರೀತಿಯೂ ವಿಚಲಿತವಾಗದ ಹರಿಯುವ ಗಂಗಾ ನದಿಯಂತೆ ನೀವು ಬಿಕ್ಕುಗಳು ನಿಮಗಾದ ಎಲ್ಲ ಅವಮಾನಗಳನ್ನು, ಅನ್ಯಾಯಗಳನ್ನು ಸಹಿಸಿಕೊಂಡು ನಿಮ್ಮ ಆಕ್ರಮಣಕಾರರ ಮೇಲೆಯೂ ಮೈತ್ರಿಯನ್ನು ತಾಳುತ್ತಾ ಹೋಗಬೇಕು. ಬಿಕ್ಕುಗಳೇ, ಈ ರೀತಿಯಲ್ಲಿ ಮೈತ್ರಿಯು ನಿರಂತರವಾಗಿ ಹರಿಯುತ್ತಿರಬೇಕು. ನಿಮ್ಮ ಮನಸ್ಸನ್ನು ಭೂಮಿಯಂತೆ ಅಚಲವಾಗಿ, ಗಾಳಿಯಂತೆ ಸ್ವಚ್ಛವಾಗಿ ಮತ್ತು ಗಂಗಾ ನದಿಯಂತೆ ಆಳವಾಗಿದೆ ಎಂದು ಭಾವಿಸಿಕೊಳ್ಳಿ. ಎಂತಹದ್ದೇ ಭಾವನೆಗಳಿಂದ ಅಥವಾ ಎಂತಹದ್ದೇ ಅಹಿತಕರವಾದ ಘಟನೆಗಳಿಂದಲೂ ನಿಮ್ಮೊಳಗಿನ ಮೈತ್ರಿಯು ಸುಲಭವಾಗಿ ಕ್ಷೋಭೆಗೊಳ್ಳುವುದಿಲ್ಲ.
ಏಕೆಂದರೆ ತೊಂದರೆ ನೀಡುವವರು ಬಹುಬೇಗನೆ ಆಯಾಸಗೊಳ್ಳುತ್ತಾರೆ. ನಿಮ್ಮ ಮೈತ್ರಿಯ ಪರಿಧಿಯು ಈ ಪ್ರಪಂಚದಷ್ಟೇ ಅನಂತವಾಗಿರಲಿ. ನಿಮ್ಮ ಆಲೋಚನೆಯ ವೈಶಾಲ್ಯವು ಅಳತೆಯನ್ನು ಮೀರಿದ್ದಾಗಿರಲಿ. ಅದರಲ್ಲಿ ಯಾವ ದ್ವೇಷಭಾವನೆಯೂ ಇಲ್ಲದಿರಲಿ. ನನ್ನ ಧರ್ಮದ ಪ್ರಕಾರ ಕರುಣೆಯನ್ನು ಅನುಷ್ಠಾನ ಮಾಡಿದರಷ್ಟೇ ಸಾಲದು, ಮೈತ್ರಿಯ ಅನುಷ್ಠಾನ ಕೂಡ ಮುಖ್ಯವಾಗಿದೆ. ತನ್ನ ಪ್ರವಚನದಲ್ಲಿ ತಥಾಗತನು ಬಿಕ್ಕುಗಳಿಗೆ ಒಂದು ಕಥೆಯನ್ನು ಹೇಳಿದನು. ಅದು ಇಲ್ಲಿ ನೆನಪಿಸಿಕೊಳ್ಳಲು ಯೋಗ್ಯವಾಗಿದೆ. ಒಂದಾನೊಂದು ಕಾಲದಲ್ಲಿ ಶ್ರಾವಸ್ತಿ ನಗರದಲ್ಲಿ ವಿದೇಶಿಕಾ ಎಂಬ ಮಹಿಳೆ ಇದ್ದಳು. ಆಕೆಯು ಮೃದು ಮಾತುಗಳಿಗೆ ಮತ್ತು ವಿನಯದ ನಡವಳಿಕೆಗೆ ಹೆಸರಾಗಿದ್ದಳು. ಆಕೆಯ ಬಳಿ ಡಾರ್ಕಿ ಎಂಬ ಸೇವಕಿ ಇದ್ದಳು. ಆಕೆ ಮುಂಜಾನೆ ಬೇಗ ಎದ್ದು ಗೃಹಕೃತ್ಯಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತಿದ್ದಳು. ಒಮ್ಮೆ ಆಕೆಗೆ ತನ್ನ ಯಜಮಾನತಿಯ ಕುರಿತು ಸಂಶಯ ಕಾಡತೊಡಗಿತು. ನನ್ನ ಯಜಮಾನತಿಯನ್ನು ಎಲ್ಲರೂ ಹೊಗಳುತ್ತಾರೆ, ಆಕೆ ನಿಜವಾಗಿಯೂ ಸಿಟ್ಟು ಬರುವುದಿಲ್ಲವೇ? ಅಥವಾ ಆಕೆ ಅದನ್ನು ತೋರಿಸಿಕೊಳ್ಳುತ್ತಿಲ್ಲವೇ? ನಾನು ಚೆನ್ನಾಗಿ ಕೆಲಸ ಮಾಡುವುದರಿಂದ ಆಕೆಗೆ ಸಿಟ್ಟು ತೋರಿಸಿಕೊಳ್ಳುತ್ತಿಲ್ಲವೇ? ಒಮ್ಮೆ ಪರೀಕ್ಷಿಸುತ್ತೇನೆ ಎಂದು ಅವಳು ನಿರ್ಧರಿಸಿದಳು. ಮರುದಿನ ಆಕೆ ತಡವಾಗಿ ಎದ್ದಳು. ಯಜಮಾನತಿಯು ಡಾರ್ಕಿ ಡಾರ್ಕಿ ಎಂದು ಗಟ್ಟಿಯಾಗಿ ಕೂಗಿ ಕರೆದಳು. ಏನಮ್ಮ ಎಂದು ಸೇವಕಿ ಉತ್ತರಿಸಿದಳು. ಏಕೆ ಇಷ್ಟು ತಡವಾಗಿ ಎದ್ದೆ ಎಂಬ ಯಜಮಾನತಿಯ ಪ್ರಶ್ನೆಗೆ ಗೊತ್ತಿಲ್ಲ ಅಮ್ಮ ಎಂದು ಹುಡುಗಿ ಉತ್ತರಿಸಿದಳು. ಇವಳು ಬೇಜವಾಬ್ದಾರಿ ಹುಡುಗಿ ಎಂದು ಯಜಮಾನತಿ ಮನಸ್ಸಿನಲ್ಲಿ ಸಿಟ್ಟು ಮತ್ತು ಅತೃಪ್ತಿಯನ್ನ ವ್ಯಕ್ತಪಡಿಸಿದಳು. ಹೌದು, ಆಕೆಗೆ ಸಿಟ್ಟಿದೆ, ಆದರೆ ಅದನ್ನು ತೋರಿಸಿಕೊಳ್ಳುತ್ತಿಲ್ಲ ಎಂದು ಸೇವಕಿ ಯೋಚಿಸಿದಳು. ಏಕೆಂದರೆ ನಾನು ನನ್ನ ಕೆಲಸವನ್ನು ಬಹಳ ಚೆನ್ನಾಗಿ ಮಾಡುತ್ತಿದ್ದೇನೆ, ಆಕೆಯನ್ನು ಇನ್ನೂ ಸ್ವಲ್ಪ ಪರೀಕ್ಷಿಸುತ್ತೇನೆ ಎಂದು ಡಾರ್ಕಿ ಯೋಚಿಸಿದಳು. ಸರಿ, ಮರುದಿನ ಬೆಳಗ್ಗೆ ಅವಳು ಮತ್ತಷ್ಟು ತಡವಾಗಿ ಎದ್ದಳು. ಡಾರ್ಕಿ ಡಾರ್ಕಿ ಎಂದು ಯಜಮಾನಿ ಈ ಬಾರಿಯೂ ಕಿರುಚಿದಳು. ಏನಮ್ಮ ಎಂದು ಹುಡುಗಿ ಉತ್ತರಿಸಿದಳು. ನೀನೇಕೆ ಇಷ್ಟು ತಡವಾಗಿ ಎದ್ದೆ? ಓ, ಅದು ಯಾಕೋ ಇಲ್ಲ ಅಮ್ಮ ಎಂದಳು. ಏನೂ ಇಲ್ಲ ಎಂದು ಹೇಳುತ್ತೀಯಾ ಎಂದು ಸಿಟ್ಟುಗೊಂಡ ಯಜಮಾನತಿಯು ಕಡಾಣಿಯಂತಹ ಕಬ್ಬಿಣದ ಸರಳನ್ನು ತೆಗೆದುಕೊಂಡು ಹುಡುಗಿಯ ತಲೆಗೆ ಹೊಡೆದಳು. ಪರಿಣಾಮವಾಗಿ ತಲೆಯಲ್ಲಿ ರಕ್ತ ಸುರಿಯತೊಡಗಿತು. ಡಾರ್ಕಿ ತನ್ನ ಆಕ್ರಂದನಗಳಿಂದ ನೆರೆಹೊರೆಯವರನ್ನು ಕೂಗಿ ಕರೆದಳು. ಇವರನ್ನು ನೋಡಿ, ಈ ಅಮ್ಮ ಸಾಧು ಸ್ವಭಾವದವರು, ಏನು ಮಾಡಿದ್ದಾರೆ? ಸೇವಕಿ ತಡವಾಗಿ ಎದ್ದಳು ಎನ್ನುವ ಕಾರಣಕ್ಕೆ ಕೋಪಿಷ್ಠರಾಗಿ ಕಡಾಣಿಯನ್ನು ತೆಗೆದುಕೊಂಡು ತಲೆಯನ್ನು ಒಡೆದಿದ್ದಾರೆ ಎಂದು ಜನರು ಮಾತನಾಡಿಕೊಂಡರು. ಈ ಘಟನೆಯ ಪರಿಣಾಮವಾಗಿ ವಿದೇಶಿಕ ಎಂಬ ಈ ಮಹಿಳೆ ಸಾಧು ಸೌಮ್ಯ ಸ್ವಭಾವದವಳು ಎಂಬುದಕ್ಕೆ ಬದಲಾಗಿ ಕ್ರೂರಿ ಎಂಬ ಹೆಸರು ಗಳಿಸಿದಳು. ಇದೇ ರೀತಿಯಲ್ಲಿ ಒಬ್ಬ ಬಿಕ್ಕುವಿನ ವಿರುದ್ಧ ಯಾವುದೇ ಅಹಿತಕರವಾದ ವಿಷಯ ಹೇಳದಿರುವವರೆಗೂ ಅವನು ಸಾಧು, ಸೌಮ್ಯ ಮತ್ತು ನಮ್ರ ಸ್ವಭಾವದ ವ್ಯಕ್ತಿಯಾಗಿರಬಹುದು. ಆತನ ವಿರುದ್ಧ ಅಥವಾ ಅವನ ಮೇಲೆ ಅಹಿತಕರ ವಿಷಯಗಳನ್ನು ಹೇಳಿದಾಗ ಮಾತ್ರ ಅವನಿಗೆ ಮೈತ್ರಿ, ಸಹೋದರತೆ, ಮಾನವ ಪ್ರೀತಿ ಇದೆಯೇ ಎಂದು ಪರೀಕ್ಷಿಸಬಹುದು. ಅನಂತರ ಬುದ್ಧನು ಉಪದೇಶವನ್ನು ಮುಂದುವರಿಸಿ ತನ್ನ ಊಟ ಮತ್ತು ವಸ್ತ್ರವನ್ನು ಪಡೆಯುವುದಕ್ಕಾಗಿ ಹುಸಿ ಮೈತ್ರಿ ಭಾವವನ್ನು ಪ್ರದರ್ಶಿಸುವವನನ್ನು ನಾನು ಬಿಕ್ಕುವೆಂದು ಕರೆಯುವುದಿಲ್ಲ. ಯಾರಲ್ಲಿ ಅಕ್ಷರಶಃ ಮೈತ್ರಿ ಭಾವ ಇದೆಯೋ ಅವನನ್ನು ನಾನು ನಿಜವಾದ ಬಿಕ್ಕುವೆಂದು ಮಾನ್ಯ ಮಾಡುತ್ತೇನೆ. ಧಾರ್ಮಿಕ ಪುಣ್ಯವನ್ನು ಗಳಿಸುವುದಕ್ಕಾಗಿ ಅನುಸರಿಸಿದ ಸಾಧನಗಳಲ್ಲಿ ಯಾವುದೋ ಒಂದು ಮೈತ್ರಿಯು ಹದಿನಾರಣೆಯ ಒಂದು ಭಾಗದಷ್ಟು ಬೆಲೆಯುಳ್ಳದ್ದಾಗಿಲ್ಲ. ಬಿಕ್ಕುಗಳೇ, ಮೈತ್ರಿ ಎಂದರೆ ಸಹೃದಯ ಸ್ವಾತಂತ್ರ್ಯ. ಅದು ಎಲ್ಲವನ್ನೂ ಒಳಗೊಳ್ಳುತ್ತದೆ. ಅದು ಮಿಂಚುತ್ತದೆ, ಹೊಳೆಯುತ್ತದೆ, ಜ್ವಲಿಸುತ್ತದೆ. ಓ ಬಿಕ್ಕುಗಳೇ, ಇದೇ ರೀತಿ ಎಲ್ಲ ನಕ್ಷತ್ರಗಳ ಬೆಳಕಿಗೆ ಚಂದ್ರನ ಬೆಳಕಿನ ಹದಿನಾರಣೆಯ ಒಂದು ಭಾಗದಷ್ಟು ಬೆಲೆಯೂ ಇಲ್ಲ. ಆದರೆ ಚಂದ್ರನ ಬೆಳಕು ನಕ್ಷತ್ರದ ಬೆಳಕನ್ನು ಹೀರಿಕೊಂಡು ಮಿಂಚುತ್ತದೆ, ಪ್ರಜ್ವಲಿಸುತ್ತದೆ. ಬಿಕ್ಕುಗಳೇ, ಅದೇ ರೀತಿಯಲ್ಲಿ ಮೈತ್ರಿ ಎಂದರೆ ಸಹೃದಯ ಸ್ವಾತಂತ್ರ್ಯ. ಅದು ಹೀರಿಕೊಳ್ಳುತ್ತದೆ, ಮಿಂಚುತ್ತದೆ, ಹೊಳೆಯುತ್ತದೆ, ಪ್ರಜ್ವಲಿಸುತ್ತದೆ. ಅದೇ ರೀತಿಯಲ್ಲಿ ಓ ಬಿಕ್ಕುಗಳೇ, ಮಳೆಗಾಲದ ಅಂತ್ಯದಲ್ಲಿ ಶುಭ್ರ ಆಕಾಶದಲ್ಲಿ ಮೂಡುವ ಸೂರ್ಯ ಅಂತರಿಕ್ಷದ ಎಲ್ಲ ಕತ್ತಲೆಯನ್ನು ಹೋಗಲಾಡಿಸುತ್ತಾನೆ. ಅವನು ಮಿಂಚುತ್ತಾನೆ, ಹೊಳೆಯುತ್ತಾನೆ, ಪ್ರಜ್ವಲಿಸುತ್ತಾನೆ. ಅದೇ ರೀತಿಯಲ್ಲಿ ಮತ್ತೆ ರಾತ್ರಿಯ ಕೊನೆಯಲ್ಲಿ ಶುಕ್ರಗ್ರಹ ಬೆಳ್ಳಿ ಚುಕ್ಕಿ ಮಿಂಚುತ್ತದೆ, ಹೊಳೆಯುತ್ತದೆ ಮತ್ತು ಪ್ರಜ್ವಲಿಸುತ್ತದೆ. ಹಾಗೆಯೇ ಓ ಬಿಕ್ಕುಗಳೇ, ಧಾರ್ಮಿಕ ಪುಣ್ಯವನ್ನು ಗಳಿಸಲು ಅನುಸರಿಸುವ ಸಾಧನಗಳು ಮೈತ್ರಿಯ ಹದಿನಾರಣೆಯ ಒಂದು ಭಾಗದಷ್ಟು ಬೆಲೆಯುಳ್ಳದ್ದಲ್ಲ. ಮೈತ್ರಿ ಎಂದರೆ ಸಹೃದಯ ಸ್ವಾತಂತ್ರ್ಯ. ಅದು ಎಲ್ಲವನ್ನೂ ಒಳಗೊಳ್ಳುತ್ತದೆ, ಅದು ಮಿಂಚುತ್ತದೆ, ಅದು ಹೊಳೆಯುತ್ತದೆ, ಅದು ಪ್ರಜ್ವಲಿಸುತ್ತದೆ ಎಂದು ನುಡಿದನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಓದು ಸರಣಿಯಲ್ಲಿ ಭಾಗವಹಿಸಲು ಅವಕಾಶ ನೀಡಿದಂತಹ ಅರುಣ್ ಸರ್ ಅವರಿಗೆ ಧನ್ಯವಾದಗಳು.